ಏನು ಅವರೇನು ಎಬೋವ್ the ಕಾನ್ಸ್ಟಿಟ್ಯೂಷನಾ, ಎಬೋವ್ the ಲಾನಾ, ಕಾನೂನಿಗಿಂತ ಮಿಗಿಲಾದವರ? ಅವ್ರ ಮೇಲೆ ಆ್ಯಕ್ಷನ್ ಆಗಬಾರ್ದಾ? ಆಗಲಿ ಆ್ಯಕ್ಷನು.
ಬಟ್ ಸರ್ಕಾರ
ಈಗ ಅವನ್ಯಾವನೋ ಸಮೀರ್ ಅನ್ನೋನು ಬಾಯಿಗೆ ಬಂದಂಗೆಲ್ಲ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡಿ ಹಾಕ್ದ. ಅದೇ ಅವನ ಮತದ ಬಗ್ಗೆ ಹಾಕಿದರೆ ಏನಾಗ್ತಿತ್ತು ಅನ್ನೋದಕ್ಕೆ DJ ಹಳ್ಳಿ KJ ಹಳ್ಳಿ ಉದಾಹರಣೆ ಆಯಿತು. 85% ಇರೋ ಹಿಂದೂಗಳು ಅದೇ ರೀತಿ ನಾವು ಮಾಡಬೇಕು ಅಂತ ಹೊರಟ್ರೆ ಗತಿ ಏನಾಗ್ತಿತ್ತು? ಸಮೀರ್ ಉಳ್ಕೋತಿದ್ನಾ? ಅವನ ಮನೆ ಉಳಿತಿತ್ತಾ? ಯಾಕೆಂದ್ರೆ ಅವರು ಅಖಂಡ ಶ್ರೀನಿವಾಸ ಮೂರ್ತಿ MLA ಮನೆಗೆ ಬೆಂಕಿ ಹಾಕಿದ್ರು, ಪೊಲೀಸ್ ಸ್ಟೇಷನಿಗೆ ಬೆಂಕಿ ಹಾಕಿದ್ರು. ಅಷ್ಟೇ ಆಕ್ರೋಶಭರಿತರಾಗಿ ಕಾನೂನು ಕೈಗೆ ತಗೊಂಡ್ರೆ ಅವನು ಉಳಿಯೋಕ್ಕೆ ಸಾಧ್ಯ ಇತ್ತಾ?
ಮತ್ತೊಂದು ಹುಂಡಿ ಲೆಕ್ಕ ಕೇಳಿದ್ದಾರೆ ಇವರು. ಧರ್ಮಸ್ಥಳ ದೇವಸ್ಥಾನದ ಹುಂಡಿ ಲೆಕ್ಕ ಕೇಳಿದ್ದಾರೆ.
ಆ ಅಯೋಗ್ಯರು ಫಸ್ಟ್ ಉಂಡಿಗೆ ಹಾಕ್ಲಿ ದುಡ್ಡು.
ಸರಿ, ಬಿಜೆಪಿ
ಭಕ್ತಿ ಯಾರು ಭಕ್ತರಿದ್ದಾರೆ ಅವ್ರಿಗೆ ಮಾತ್ರ ಅಧಿಕಾರ ಇದೆ, ದೇವ್ರನ್ನೇ ನಂಬದೇ ಇರುವಂಥ ಅಯೋಗ್ಯರಿಗೆ ಅಧಿಕಾರ ಇಲ್ಲ.
ಬಿಜೆಪಿ ಎಲ್ಲ ಮಾತಾಡಿದ್ದ ಆದ್ಮೇಲೆ ಈಗ ಸಮೀರ್ ವಿರುದ್ಧ ಕ್ರಮ, ತಿಮರೋಡಿ ಬಂಧನ ಮಾಡಿದ್ದು ಇವೆಲ್ಲವೂ ಕೂಡ ಇದಕ್ಕೆ ನೀವು ಸರ್ಕಾರದ ನಡೆ ಏನು ಸರ್?
ನೋಡಿ, ನಾವು ತನಿಖೆಯಲ್ಲಿ ಮಧ್ಯಪ್ರವೇಶ ಮಾಡಲ್ಲ. ತನಿಖೆ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಆಗಲಿ ಅಂತ ಅಷ್ಟೇ ಹೇಳ್ತೀವಿ. ತನಿಖೆ ಏಕಪಕ್ಷೀಯವಾಗಿ ಆಗಬಾರ್ದು, ಬಹುಮುಖದಲ್ಲಾಗಲಿ ಅಂತ ನಮ್ಮ ಆಗ್ರಹ ಇದೆ. ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಇನ್ನೊಂದು, ತನಿಖೆಗೆ ಮುಂಚೆನೇ ಯಾರನ್ನಾರು ಅಪರಾಧಿ ಪಟ್ಟ ಕಟ್ಟುವಂಥ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ನೆರೆಟಿವ್ ಸೃಷ್ಟಿ ಮಾಡುವ, ಸುಳ್ಳು ನೆರೆಟಿವ್ ಸೃಷ್ಟಿ ಮಾಡುವ ಅಧಿಕಾರವನ್ನು ಕೂಡ ಕೊಟ್ಟಿಲ್ಲ. ಸುಳ್ಳು ನೆರೆಟಿವ್ ಸೃಷ್ಟಿ ಮಾಡಿರೋರ ಮೇಲೆ ಆ್ಯಕ್ಷನ್ ಆಗಬೇಕಾ ಬೇಡವೋ? ಆಗಲಿ ಆ್ಯಕ್ಷನ್. ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಒಂದು 30 ವರ್ಷದ ಹಿಂದೆ ಒಂದು ಆರ್ಟಿಕಲ್ ಬಂದಿತ್ತು, ಮಹಮ್ಮದ್ the idiot ಅಂತ. ಇಂಡಿಯನ್ ಎಕ್ಸ್ಪ್ರೆಸ್ಗೆ ಬೆಂಕಿ ಹಾಕಕ್ಕೆ ಹೋಗಿದ್ರು. ಬರೀ ಒಂದು ಜಸ್ಟ್ ಮಹಮ್ಮದ್ the idiot ಅಂತ ಒಂದು ಆರ್ಟಿಕಲ್, ಯಾವ ಮಹಮ್ಮದ್ ಅಂತ ಇರಲಿಲ್ಲ, ಅದಕ್ಕೆ ಬೆಂಕಿ ಹಾಕಕ್ಕೆ ಹೋಗಿದ್ರು. ಹಾಗಿದ್ರೆ ಧರ್ಮಾಧಿಕಾರಿಗಳು ಧರ್ಮದ ಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿರೋರಿಗೆ ಅದೇ ರೀತಿ ಆ್ಯಕ್ಷನ್ ಮಾಡಿದರೆ ಏನಾಗ್ಬೋದು? ಏನಾಗ್ಬೋದು? ನಮ್ಮ ಸಜ್ಜನಿಕೆ ದೌರ್ಬಲ್ಯನಾ? ನಾವು ಸೌಮ್ಯವಾಗಿರೋದು ನಮ್ಮ ವೀಕ್ನೆಸ್ ಅದು. ಹಂಗಾಗಿ ಹಿಂಗೆ ಆದರೆ ನಿಮ್ಮ ದಾರಿಯಲ್ಲೇ ಪಾಠ ಕಲ್ಸೋಕ್ಕೆ ಶುರುವಾಗ್ತಾರೆ ಜನ.
ಸರ್, ಈಗ ಪ್ರಚೋದನಕಾರಿ ಹೇಳಿಕೆ ಹಾಗೆ ಯೂಟ್ಯೂಬರ್ಗಳ ಮೇಲೆ ಕ್ರಮ ತೆಗೆದುಕೊಳ್ಳಲಾಗ್ತಿದೆ ಸರ್ಕಾರದಿಂದ. ಇನ್ನು ಹೆಚ್ಚಿನದವ್ರ ಮೇಲೆ ಯಾರಾದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹ ಮಾಡ್ತೀರಾ ಏನ್ ಸರ್?
ನಾವೇನಂದರೆ, ನಾವು ಇದ್ರ ಹಿಂದ್ಗಡೆ ಒಂದು ಷಡ್ಯಂತ್ರ ಇದೆ, ಆ ಷಡ್ಯಂತ್ರ ಬಯಲಿಗೆಳಿಬೇಕು. ಇವರೆಲ್ಲ ಟೂಲ್ಗಳಾಗಿರ್ಬೋದು, ಮಾಸ್ಟರ್ ಮೈಂಡ್ ಬೇರೆ ಯಾರೋ ಇರ್ತಾರೆ, ಕಿಂಗ್ ಪಿನ್ನು ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು, ಕಿಂಗ್ ಪಿನ್ ಮೇಲೆ, ಮಾಸ್ಟರ್ ಮೈಂಡ್ ಮೇಲೆ ಆ್ಯಕ್ಷನ್ ಆಗಬೇಕು, ಅವ್ರ ಮೇಲೆ ಆ್ಯಕ್ಷನ್ ಆಗಲಿ.